Friends, welcome back to Crazy Cooking Kannada Vlogs YouTube channel. ನೀವೇನೇ ನನ್ನ ಚಾನಲ್ ಹೊಸಬರಾಗಿದ್ದರೆ ದಯವಿಟ್ಟು ಎಲ್ಲ ವೀಡಿಯೋಸ್ ನೋಡಿ. ಇಷ್ಟ ಆದರೆ don't forget to like, share, comment, subscribe to my channel. ಏನೋ ನಿಮ್ಗೆ ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಕೆಳಗಡೆ ಕಮೆಂಟ್ ಬಟನ್ನ ಕಮೆಂಟ್ ಮಾಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮೊದಲು ಒಂದು 250 ಗ್ರಾಮಷ್ಟು ಸಬ್ಬಕ್ಕಿಯನ್ನು ನೆನೆಸಿ ಬೇಯಿಸ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಂದು ಇಡಿಯಷ್ಟು, ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಒಂದು 7ರಿಂದ 8 ಮೆಣಸಿನ್ಕಾಯಿ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಈಗ ಒಂದು ಹಿಡಿಯಷ್ಟು ಜೀರಿಗೆ, ಇದನ್ನು ರುಬ್ಬಕ್ಕಾದ್ರೂ ಹಾಕೋಬೋದು, ಇಲ್ಲಾಂದರೆ ಮುದ್ದೆ ಮಾಡ್ಕೋಬೇಕಾದ್ರೆ ಆವಾಗಲೂ ಸಹ ಹಾಕೋಬೋದು. ನಾನು ಇಲ್ಲಿ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ.
ಮಾತಾಡಿಸಿ ನಾನು ಯಾರು ಅಂತ ತಿಳಿಸೋ ಅಷ್ಟರೊಳಗೆ ಅವ್ರು ನನ್ನಿಂದ ಮಿಸ್ ಆಗ್ಬಿಟ್ರಮ್ಮ. ಒಂದಲ್ಲ ಒಂದಿನ
ಈಗ ಇದನ್ನು ರುಬ್ಕೊಬರಬೇಕು.
ಆಮೇಲೆ ಅಪ್ಪನ ಹತ್ರ ಹೇಳ್ತೀನಿ.
ರುಬ್ಕೊಂಡಿದ್ದೀನಿ.
ಅಮ್ಮ, ಅಲ್ಲಿವರೆಗೂ ಈ ವಿಷಯ ಎಲ್ಲ ನಿನ್ನ ಹತ್ರನೇ ಇರಲಿ. ಏನಮ್ಮ, ಆ ನಿನ್ನ ನೆನಪು ಇನ್ನೇನಾಗಬಾರ್ದು ಅಷ್ಟೇ. ಖಂಡಿತ ಆಗಲ್ಲಮ್ಮ, ನನಗವನ ಮೇಲೆ ನಂಬಿಕೆ ಇದೆ.
ಈಗ ಇಲ್ಲಿ ಫಸ್ಟ್ ನಾನು ಆಗಲೇ ಏನು ಸಬ್ಬಕ್ಕಿ ಬೇಯಿಸ್ಕೊಂಡಿದ್ದೆ 250 ಗ್ರಾಮಷ್ಟು, ಅದರಲ್ಲಿ ಅರ್ಧ ಮಾತ್ರ ಹಾಕ್ಕೊಂಡಿರೋವಂಥದ್ದು. ಮತ್ತು ಮಸಾಲೆ ಏನು ರುಬ್ಕೊಂಡಿದ್ದೆ ಅದರಲ್ಲೂ ಅರ್ಧ ಮಸಾಲೆ ಮಾತ್ರ ಹಾಕ್ಕೊಂಡಿರೋವಂಥದ್ದು. ಈಗ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು ಮುದ್ದೆ ಕೋಲಲ್ಲಿ. ಫುಲ್ ಗಟ್ಟಿಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸಾಫ್ಟಾಗಿ ಇರಲಿ, ಮೆತ್ತಗೆ. ಅದು ಆರ್ತಾ ಆರ್ತಾ ಫುಲ್ ಗಟ್ಟಿ ಆಗುತ್ತೆ. ಆಮೇಲೆ ನೋಡ್ತಾ ಇರ್ಬೋದು ಇಷ್ಟಾಗಿದೆ. ಈಗ ಇದು ಫಸ್ಟ್ ಒಂದು ಟ್ರಿಪ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಏನು ಸಬ್ಬಕ್ಕಿತ್ತು ಅದರಲ್ಲಿ ಇನ್ನೊಂದು ಸ್ವಲ್ಪ ಮಾಡ್ಕೊಂಡಿದ್ವಿ. ಈಗ ಇದನ್ನು ಒತ್ಕೋತಾ ಇದ್ದೀವಿ. ಸಿಂಪಲಾಗಿ ಉದ್ದುದಕ್ಕೆ ಬಿಡೋದು, ಆಮೇಲೆ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ನೋಡ್ತಾ ಇರೋದು ಇಷ್ಟಾಗಿದೆ. ಈ ಬಿಸಿಲಲ್ಲಿ ಇದನ್ನು ಒತ್ತೋಕ್ಕೂ ಆಗಲ್ಲ, ಫುಲ್ ಬಿಸಿಲಿತ್ತು. ಬಟ್ ಬೇಗ ಮಾರ್ನಿಂಗೇ ಒತ್ಕೋಬೇಕು, ಬಿಸಿಲಲ್ಲಂತೂ ಒತ್ತೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ಅದು ಸಂಡಿಗೆ ಯಾವ ಥರ ಬಂತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾನು ಈ ವೀಡಿಯೋದಲ್ಲಿ ಏನು ಮಾಡ್ತಾಯಿದ್ದೀನಿ, ಇನ್ನು ನಿಮ್ಗೆ ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಕಮೆಂಟ್ ಬಟನ್ ಕಮೆಂಟ್ ಮಾಡಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ don't forget to like, share, comment, subscribe to my channel. Bye, miss you all.